ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ನಮಸ್ಕಾರ. ಆತ್ಮೀಯ ಕನ್ನಡದ ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಪವಿತ್ರವಾದಂತ ಪುಣ್ಯ ಭೂಮಿಲಿ ಅತ್ಯಾಚಾರಗಳು, ಅನ್ಯಾಯಗಳು, ಕೊಲೆಗಳು ನಿರಂತರವಾಗಿ ನಡೀತಾ ಇದೆ. ಇದಕ್ಕೆ ಕಡಿವಾಣ ಹಾಕುವಂತ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಕೊರತೆ ನಮ್ಮ ಸಾಂಸ್ಕೃತಿಕ ನಗರದಲ್ಲಿ ಹೆಚ್ಚು ಕಾಣ್ತಾ ಇದೆ. ಅಧಿಕಾರಿಗಳು ರಾಜಕಾರಣಿಗಳ ಕೈಗೊಂಬೆಯಾಗಿ ಕೆಲಸ ಮಾಡೋದ್ರಿಂದ, ಕಾನೂನು ರೀತಿ ಕ್ರಮ ಕೈಗೊಳ್ಳದೆ ಇರೋದ್ರಿಂದ ಇವತ್ತು ಹೆಣ್ಮಕ್ಳ ರಕ್ಷಣೆ ಮಾಡಕ್ಕೆ ಯಾರ ಕೈಲೂ ಸಾಧ್ಯವಾಗ್ತಾ ಇಲ್ಲ. ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಕಂಟಕ ಆಗೋ ರೀತಿಲಿ ಈ ಜೆ ಸಿ ಬಿ ಪಕ್ಕದಲ್ಲಿ ಇರ್ತಕ್ಕಂಥ ಮಹಿಳೆಯರು ಹೆಣ್ಮಕ್ಳ ಪರ ಯಾರು ಧ್ವನಿ ಎತ್ತುತ್ತಾ ಇಲ್ಲ. ಇವತ್ತು ಹೆಣ್ಣು ಮಕ್ಕಳ ಮೇಲೆ, ಒಂದು ಒಂಬತ್ತು ವರ್ಷದ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿ ಕೊಲೆ ಆಗಿದೆ ಅಂದ್ರೆ ಅವನ್ನ ಸೂಟ್ ಮಾಡಿ ಸಾಕ್ಬೇಕಾಯ್ತು. ಅವನಿಗೆ ನಾವು ಕಟ್ಟುವಂತ ತೆರಿಗೆ ಹಣದಲ್ಲಿ ಅವನು ಊಟ ಹಾಕೋದು ಏನಿತ್ತು ಜೈಲಲ್ಲಿ? ಇಂಥ ಅವಿವೇಕಿ ರಾಜಕಾರಣಿಗಳು, ಇಂಥ ಬಂಡ ಅಧಿಕಾರಿಗಳು ಇರೋದ್ರಿಂದ ನಾಳೆ ನಿಮ್ಮ ಮಕ್ಳಿಗೂ ನಿಮ್ಮ ಹೆಣ್ಮಕ್ಳಿಗೂ ಇದೇ ಪರಿಸ್ಥಿತಿ ಆಗುತ್ತೆ ಅಂತ ನಾವು ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ, ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಅಧಿಕಾರಿಗಳಿಗೆ ನಾವು ಛೀಮಾರಿ ಆಗ್ತಾ ಇದೀವಿ. ಅಧಿಕಾರಿಗಳು ರಾಜಕಾರಣಿಗಳ ಕೈಗೊಂಬೆ ಆಗಿರೋದ್ರಿಂದ ನಾಳೆ ನಿಮ್ಮ ಮನೆಗಳಲ್ಲೂ ಅತ್ಯಾಚಾರ ಆಗುತ್ತೆ, ಅಧಿಕಾರಿಗಳ ಮನೆಗಳಲ್ಲೂ ಅತ್ಯಾಚಾರ ಆಗುತ್ತೆ. ಇವತ್ತು ಇದನ್ನೇ ಈ ಅತ್ಯಾಚಾರ, ಈ ಅನ್ಯಾಯ, ಈ ಕೊಲೆಗಡಕರನ್ನ ನೀವು ಬಿಟ್ಕೊಂಡು ಹೋಗ್ತಾ ಇದ್ರೆ, ನಾವು ಕಟ್ಟುವಂತ ತೆರಿಗೆ ಅಂತ ಕೊಲೆಗಡಕರಿಗೆ ಅನ್ಯಾಯ ಆಗ್ತೀನಿ ಅನ್ನೋದಾದ್ರೆ, ನಾಳೆ ನಿಮ್ಮ ಮನೆಯಲ್ಲಿ ಅತ್ಯಾಚಾರ ಆದಾಗ, ಜನ ಬೀದಿಗಿಳಿದಾಗ, ಜನ ಕೈಗೆ ತಗೊಂಡಾಗ ನೀವು ಬುದ್ಧಿ ಕಲಿತೀರ ಅಂತ ನಮ್ಮ ಆಕ್ರೋಶವನ್ನು ಹೊರ ಹಾಕ್ಬೇಕಾಗುತ್ತೆ. ಯಾಕೇಳಿ ನೊಂದವ್ರಿಗೊಂದ್ ನ್ಯಾಯ, ನೋಯ್ಸವ್ರಿಗೊಂದ್ ನ್ಯಾಯ. ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ. ವೋಟ್ ಬ್ಯಾಂಕ್ ರಾಜಕಾರಣ, ಎಲ್ಲ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದ್ರಿ, ಜಾತಿ ರಾಜಕಾರಣ ಮಾಡ್ತಾ ಇದ್ರಿ. ನಿಮ್ಮ ಮಕ್ಕಳು, ನಿಮ್ಮ ಮಕ್ಕಳನ್ನ ಯುದ್ಧಕ್ಕೂ ಮಾಡೋ ಹಣ ದುರ್ಬಳಕೆ ಮಾಡ್ಕೊಂಡು ಜನಗಳ ಮೇಲೆ ಗದಪ್ರಹಾರ ಮಾಡ್ತಾ ಇರೋದ್ರಿಂದ ಇವತ್ತು ಸಾಂಸ್ಕೃತಿಕ ನಗರದಲ್ಲಿ ಲೆಕ್ಕವಿಲ್ಲದಷ್ಟು ಅನ್ಯಾಯಗಳು, ಅಕ್ರಮಗಳು, ಕೊಲೆಗಳು ನಡೀತಾ ಇದೆ. ಇದಕ್ಕೆಲ್ಲ ತಾತ್ಕಾಲಿಕವಾಗಿ ಅಂತ್ಯ ಆಗಬೇಕು ಅಂದ್ರೆ ದಕ್ಷ ಪ್ರಾಮಾಣಿಕ ಅಧಿಕಾರಿ ಮುಂದೆ ಬರಬೇಕು, ನಮ್ಮಂತ ಹೋರಾಟಗಾರರ ಬೆಂಬಲವನ್ನ ಪಡಿಬೇಕು, ರಾಜಕಾರಣಿಗಳು ಎಡಮುರಿ ಕಟ್ಟಬೇಕು, ಭ್ರಷ್ಟಾಧಿಕಾರಿಗಳು ಎಡಮುರಿ ಕಟ್ಟಬೇಕು. ಇಲ್ಲಾಂದ್ರೆ ನಿಮ್ಮ ಮನೆಯಲ್ಲಿ ಚಟ್ಟ ಕಟ್ಟುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ನಾವು ನೇರವಾಗಿ ಸರ್ಕಾರಕ್ಕೆ ಮತ್ತೆ ಸರ್ಕಾರದ ನಮ್ಮ ತೆರಿಗೆ ಅಂತ ಸಂಬಳ ಪಡೆಯುವಂತ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕರುಣಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, ಅತ್ಯಾಚಾರಿಗಳಿಗೆ, ಅತ್ಯಾಚಾರಿಗಳಿಗೆ, ಬೇಕಾಬಿಟ್ಟಿ ಅಧಿಕಾರಿಗಳಿಗೆ, ಮಂಡಲ ರಾಜಕಾರಣಿಗಳಿಗೆ, ಸಾಧಕ ರಾಜಕಾರಣಿಗಳಿಗೆ, ದೇಶದ್ರೋಹಿ ರಾಜಕಾರಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು.